ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದರಿಂದ ನಮಗೆ ಅನುಕೂಲ ಆಗುತ್ತೆ. ಸಂಬಂಧಗಳು ತೀರಾ ಹಳಸಿ ಹೋಗಿ ಕೆಟ್ಟ ಪರಿಣಾಮಗಳು ಉಂಟು ಮಾಡುವ ಮೊದಲು ಅವುಗಳಿಂದ ದೂರ ಹೋಗುವುದು ಮೇಲು. ಏಕೆಂದರೆ ಇರುವ ಸಿಹಿ ನೆನಪುಗಳು ಸಹ ಕಹಿಯಾಗಿ ಕಾಡಬಹುದು. ಮನುಷ್ಯನ ರೂಪ, ಕುಲ ಮತ್ತು ಹಣವು ಅವನ ಘನತೆಯನ್ನು ಹೆಚ್ಚಿಸುವುದಿಲ್ಲ. ಅವನಲ್ಲಿರುವ ಸಂಸ್ಕಾರ ಮಾತ್ರ ಅವನ ಘನತೆಯನ್ನು ಹೆಚ್ಚಿಸಬಲ್ಲದು. ಗುರಿ ಸಾಧನೆಯ ಹಾದಿಯಲ್ಲಿ ಯಾವ ಪ್ರಯತ್ನಗಳನ್ನು ಮಾಡಬೇಕಾಗಿದೆಯೋ ಅದನ್ನು ಮಾಡುವಾಗ ಬರುವ ಯಾವ ತರಹದ ಅಡೆತಡೆಗಳಿಗೂ ಹೆದರಬಾರದು. ತಪ್ಪು ಮಾಡಿದವರು ಮಾತ್ರ ಹೆಚ್ಚು ಹೆಚ್ಚು ವಾದ ಮಾಡುತ್ತಾರೆ. ತಪ್ಪೇ ಮಾಡದವರು ಮೌನಕ್ಕೆ ಶರಣಾಗುತ್ತಾರೆ, ಇಲ್ಲವೇ ಮನನೊಂದು ತಟಸ್ಥರಾಗುತ್ತಾರೆ. ಮನಸ್ಸಿನ ತುಂಬ ದ್ವೇಷ ತುಂಬಿಕೊಂಡು ಮುಖದ ಮೇಲೆ ಕಪಟ ನಗುವನ್ನು ತೋರಿಸಿ ನಟಿಸುವ ಜನರಿಂದ ಎಚ್ಚರವಾಗಿರಬೇಕು. ಏಕೆಂದರೆ ಇವರು ನಿಜವಾದ ಶತ್ರುಗಳಿಗಿಂತ ಅಪಾಯಕಾರಿ. ಈ ಜಗದಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ದೊಡ್ಡವರಲ್ಲ, ಯಾರೂ ಮೇಲಲ್ಲ, ಕೀಳೂ ಅಲ್ಲ, ಅನಿವಾರ್ಯವೂ ಅಲ್ಲ. ಎಲ್ಲ ಜೀವಿಗಳು ಜೀವಿಸುವ ಎಲ್ಲ ಹಕ್ಕನ್ನು ಹೊಂದಿವೆ. ತಂದೆ ತಾಯಿ ಇರುವಾಗ ಅವರು ಹೊರುವ ಜವಾಬ್ದಾರಿಗಳು ನಮ್ಮ ಅರಿವಿಗೆ ಬರುವುದೇ ಇಲ್ಲ. ಅವರು ಇಲ್ಲದಿದ್ದಾಗ ನಮ್ಮ ಬಳಿ ಏನಿದ್ದರೂ, ನಮ್ಮ ಸುತ್ತಲೂ ಎಷ್ಟೇ ಜನರಿದ್ದರೂ ಅವರಿಲ್ಲದ ಕೊರತೆ ತುಂಬುವುದೇ ಇಲ್ಲ. ಜೀವನದ ಪ್ರಯಾಣದಲ್ಲಿ ಯಾರೋ ಇದ್ದಕ್ಕಿದ್ದಂತೆ ಭೇಟಿಯಾಗುತ್ತಾರೆ, ಇನ್ಯಾರೋ ಮರೆಯಾಗುತ್ತಾರೆ, ಯಾರದ್ದೋ ಪರಿಚಯವಾಗುತ್ತದೆ, ಬರೀ ನೆನಪುಗಳನ್ನು ಉಳಿಸಿ ದೂರವಾಗುತ್ತಾರೆ. ಇದೇ ಜೀವನ. ಎಲ್ಲಿಯವರೆಗೆ ಮನುಷ್ಯ ಬೇರೆಯವರ ಏಳಿಗೆ ಕಂಡು ಅಸೂಯೆ ಪಡುತ್ತಾನೋ ಅಲ್ಲಿಯವರೆಗೂ ಅವನು ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಂತೋಷವನ್ನು ಕಾಣಲು ಸಾಧ್ಯವೇ ಇಲ್ಲ. ದೇವರೆಂದರೆ ಅದೊಂದು ಅತಿ ಅದ್ಭುತವಾದ ಶಕ್ತಿ. ಅದನ್ನು ಒಲಿಸಿಕೊಳ್ಳಲು ಹಣ್ಣು, ಕಾಯಿ, ಕೋಳಿ, ಕುರಿ ನೈವೇದ್ಯ ಕೊಡಬೇಕಾಗಿಲ್ಲ. ಅಪ್ಪಟವಾದ ಭಕ್ತಿ ಒಂದೇ ಸಾಕು. ಅಳೆಯಬೇಕಾದುದು ಬಟ್ಟೆಯೇ ಹೊರತು ಬಟ್ಟೆ ತೊಟ್ಟ ಮನುಷ್ಯನನ್ನಲ್ಲ. ಪ್ರತಿಯೊಬ್ಬರೂ ಸ್ವಾಭಿಮಾನವೆಂಬ ಬಟ್ಟೆಯನ್ನು ತೊಟ್ಟಿರುತ್ತಾರೆ. ಅದಕ್ಕೆ ಕೊಡುವ ಮರ್ಯಾದೆಗೆ ಎಂದೂ ಧಕ್ಕೆ ಬರದ ಹಾಗೆ ನಡೆದುಕೊಳ್ಳಬೇಕು. ಸಂಪತ್ತು ಹಾಗೂ ಸಂಸ್ಕಾರ ಇವೆರಡರ ಬೆಲೆಯೂ ಬೇರೆ ಬೇರೆ. ಸದಾ ಸಂಸ್ಕಾರವೇ ನಮ್ಮ ಸಂಪತ್ತಾಗಬೇಕು, ಸಂಪತ್ತೇ ನಮ್ಮ ಸಂಸ್ಕಾರವಾಗಬಾರದು. ಮುರಿದ ಮನಸ್ಸು, ಭಗ್ನ ಹೃದಯ, ಈಡೇರಿಸದ ಭರವಸೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕಳೆದುಕೊಂಡ ನಂಬಿಕೆ ಜೀವನ ಪರ್ಯಂತ ಮನುಷ್ಯನ ಬದುಕನ್ನು ಸುಡುತ್ತಲೇ ಇರುತ್ತದೆ. ಬಾಲ್ಯದಿಂದ ಹರೆಯದವರೆಗೆ ವಿದ್ಯೆ ಸಂಪಾದಿಸಬೇಕು, ವಯಸ್ಸಿನಲ್ಲಿ ಹಣ ಸಂಪಾದಿಸಬೇಕು, ಸಂಸ್ಕಾರದಿಂದ ಜ್ಞಾನ ಸಂಪಾದಿಸಬೇಕು. ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವ ಸಂಪಾದಿಸಬೇಕು.
ಲಾಭಕ್ಕಾಗಿ ಬದುಕುವವರ ಬಳಿ ಪ್ರೀತಿಯನ್ನು ನಿರೀಕ್ಷಿಸಬಾರದು. ವ್ಯಾಪಾರಿಗಳಲ್ಲಿ ನ್ಯಾಯವನ್ನು ನಿರೀಕ್ಷಿಸಬಾರದು. ದುರ್ಜನರಲ್ಲಿ ಸದ್ವರ್ತನೆಯನ್ನು ನಿರೀಕ್ಷಿಸಬಾರದು. ವಂಚಕರಲ್ಲಿ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸಬಾರದು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.